ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನವರಾತ್ರಿ ಈ ಸಂಜೆ ಪೂಜೆಯಲ್ಲಿ ಈ ಪಕ್ಷಿದೇ ಗಲಾಟೆ ಆಯಿತು. ಆ ಪಕ್ಷಿ ಯಾವುದು, ಹೇಗೆ ಬಂತು, ಎಲ್ಲಿಂದ ಬಂತು ಅನ್ನೋದನ್ನು ತಿಳಿಸ್ತೀನಿ. ಒಂದು ರೀತಿ ಖುಷಿ ಈ ವಿಡಿಯೋ ಮಾಡೋದಕ್ಕೆ. ಏನಂದರೆ, ಸಂಜೆ ರೆಗ್ಯುಲರ್ ಆಗಿ ನಾನು ದೇವ್ರ ಮನೆಗೆ ಹೋಗೋ ಹಾಗೆ ಹೋಗಿ ದೇವಿಗೆ ದೀಪ ಹಚ್ಚಿ ಪೂಜೆನ ಸಲ್ಲಿಸೋಣ ಅಂತ ಹೇಳಿ, ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಒಂದು ರೀತಿ ದಾಸವಾಳನ ಮಡಿಸಿದ್ದೆ ಯೆಲ್ಲೋ ಕಲರ್ದು, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡು ಪೂಜೆನ ಶುರು ಮಾಡಿದ್ದೆ. ಮಾಡುತ್ತಾ ಒಂದು ಐದಾರು ನಿಮಿಷಕ್ಕೆ ಒಂದು ಪಕ್ಷಿ, ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಗೂಡುಗಳಿದೆ. ನಾವು ಫಸ್ಟು ಈ ಮನೆಗೆ ಬಂದ ದಿನನೇ ಹಾಲುಗ್ಸೋದಕ್ಕೆ ಅಂತ ಹೇಳಿ ರಾಯರ ಫೋಟೋನ ತೊಗೊಂಡು ಹಾಲುಗ್ಸಿ ಸ್ವಲ್ಪ ಹೊತ್ತಿಗೆ ಎರಡು ಪಕ್ಷಿಗಳು ಬಂದು ಗೂಡು ಕಟ್ತು ಒಂದು ಕಡೆ. ಅದನ್ನು ಇವತ್ತಿನವರೆಗೂ ನಾನು ಕೀಳೋದಕ್ಕೆ ಬಿಟ್ಟಿಲ್ಲ. ನಮ್ಮ ಮನೆಯವ್ರು ಏನಾದರೂ ಕೀಳೋದಕ್ಕೆ ಹೋದರೆ ಕೀಳಬಾರ್ದು ಅಂತ ಹೇಳ್ತೀನಿ. ಮತ್ತು ಒಂದು ಸ್ವಲ್ಪ ದಿನ ಆ ಗೂಡಲ್ಲಿ ಪಕ್ಷಿಗಳಿರುತ್ತೆ, ಒಂದು ಆರು ತಿಂಗಳು ಇರೋದೇ ಇಲ್ಲ, ಮತ್ತೆ ಬಂದು ಸೇರ್ಕೊಳ್ಳುತ್ತೆ ಅದೇ ಗೂಡಿಗೆ. ಆ ಕಾರಣಕ್ಕೆ ನಾನು ಅದನ್ನು ಕೀಳೋದಕ್ಕೆ ಬಿಟ್ಟಿಲ್ಲ. ಅಷ್ಟು ಮಾತ್ರ ಅಲ್ಲ, ಒಂದು ನಾಲ್ಕೈದು ಕಡೆ ಗೂಡುಗಳನ್ನ ಕಟ್ಟಿದ್ದೆ. ಯಾಕೆ ಕಟ್ಟಿದ್ದೆ ಏನೋ ಗೊತ್ತಿಲ್ಲ, ಏನೋ ಒಟ್ಟಿನಲ್ಲಿ ಪಕ್ಷಿಗಳಲ್ವಾ, ಸಂತೋಷ ನೋಡೋದಕ್ಕೆ, ಆ ಸೌಂಡ್ ಕೇಳಿಸ್ಕೊಳ್ಳೋದಕ್ಕೆ ಒಂಥರ ಖುಷಿ ನನಗೆ. ಸೊ ಗೂಡುಗಳೆಲ್ಲ ಇತ್ತು. ಇವತ್ತು ಪೂಜೆಲಿ ಕೂತಿದ್ದಾಗ ಸಡನ್ನಾಗಿ ಯಾವ ಗೂಡಿಂದ ಅಂತ ಗೊತ್ತಿಲ್ಲ, ಒಂದು ನಾಲ್ಕೈದಿದೆ, ಒಂದು ಪಕ್ಷಿ ಬಂದ್ಬಿಟ್ಟು ಅಮ್ಮನವ್ರ ಬಲಭಾಗ ಬಂದು ಪಟ್ ಅಂತ ಕೂತ್ಕೊಳ್ತು. ಒಂಥರ ಖುಷಿ ಆಯಿತು. ಮತ್ತು ಅದಕ್ಕೂ ಕೂಡ ಸ್ವಲ್ಪ ಗಾಬರಿ ಆಗ್ತಿತ್ತು ಆ ದೀಪಗಳೆಲ್ಲ ಹಚ್ಚಿದ್ರಿಂದ. ಒಂದು ಐದು ನಿಮಿಷ ಅಲ್ಲೇ ಆಟ ಆಡ್ತಿತ್ತು. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ. ಮತ್ತು ಅಷ್ಟು ಮಾತ್ರ ಅಲ್ಲ, ರಾಯರ್ದು ಒಂದು ತೊಟ್ಲಿದೆ, ಅಲ್ಲೂ ಹೋಗಿ ಕೂತ್ಕೊಳ್ತು ಒಂದು ಐದು ನಿಮಿಷ. ಆಮೇಲೆ ಅದ್ರ ಪಾಡ್ಗೆ ಅದು ಹೋಯಿತು. ಅಷ್ಟು ಮಾತ್ರ ಅಲ್ಲ, ನಾನು ಸ್ಯಾರಿ ಹಾಕಿರಲಿಲ್ಲ, ಬೆಳಗಿನ ಪೂಜೆಲಿ ಹಾಕಿದ್ದೆ ಇವತ್ತು. ಮತ್ತೆ ಸಂಜೆ ಯಾರು ವೇರ್ ಮಾಡ್ತಾರೆ ಅಂತ ಹೇಳಿ ನಾರ್ಮಲ್ ರೆಗ್ಯುಲರ್ ಡ್ರೆಸ್ಸಲ್ಲೇ ಅಮ್ಮನವ್ರಿಗೆ ಸೇವೆನ ಸಲ್ಲಿಸ್ತಿದ್ದೆ. ನೋಡಿದ್ರೆ ಆ ಪಕ್ಷಿ ಬಂದ್ಬಿಟ್ಟು ಅಲ್ಲೆಲ್ಲ ಓಡಾಡ್ಕೊಂಡು ಬಂದು ನನ್ನ ಪ್ಯಾಂಟ್ ಮೇಲೆ ಒಂದು ಒಂದೂವರೆ ನಿಮಿಷ ಕೂತಿತ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನೋ ಕೆಲವ್ರಿಗೆ ಏನೇನೋ ಸಿಕ್ಕಿದ್ರೆ, ಏನೇನೋ ಆದರೆ ಖುಷಿ, ಆದರೆ ನನಗೆ ಈ ಥರ ಚಿಕ್ಕ ಚಿಕ್ಕ ವಿಚಾರಗಳು ಕೂಡ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಅನ್ನೋದನ್ನು ತಂದುಕೊಡುತ್ತೆ. ನೀವು ಕೂಡ ನೋಡಿ, ನಮ್ಮನೆ ಪೂಜೆಯಲ್ಲಿ ಈ ಒಂದು ಗುಬ್ಬಚ್ಚಿ ಥರ ಇರೋ ಪಕ್ಷಿ ಬಂದ್ಬಿಟ್ಟು ಎಷ್ಟೆಲ್ಲ ನನಗೆ ತೊಂದರೆ ಕೊಡ್ತು, ತೊಂದರೆ ಅಂತ ಅಲ್ಲ, ಒಂಥರ ಖುಷಿ ಕೊಡ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.